Hello friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ಕಾಶ್ಮೀರದಲ್ಲಿ ಕಂಡ ಸತ್ಯ ಮಿಥ್ಯ ಅನ್ನೋ ಕುರಿತಾಗಿ ಅಂಜಲಿ ರಾಮಣ್ಣ ಅವರು ಬರೆದಿದ್ದಾರೆ ವಿಜಯ ಕರ್ನಾಟಕದ ಲವಲವಿಕೆ ಪುಟದಲ್ಲಿ. ಕಾಶ್ಮೀರ ನಿನ್ನೆ ತಾನೇ ಅಟ್ಯಾಕ್ ಆಗಿ ಎಲ್ಲ ಇಪ್ಪತ್ತೇಳು ಜನನ ಬಲಿ ಮಾಡಿ ತೊಗೊಂಡಿದ್ದಾರೆ ಉಗ್ರರು. ಸೊ ಈಗ ನಮ್ಮ ಭಾರತ ಕೂಡ ಪಾಕಿಸ್ತಾನ ಮೇಲೆ ಅತಿಯ ಕಠಿಣವಾದಂತಹ ನಿರ್ಧಾರಗಳನ್ನ ತಗೊಂಡಿದೆ. ಆಲ್ರೆಡಿ ಒಂದು ಯುದ್ಧ ನೌಕೆ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಕಾಶ್ಮೀರ ಕುರಿತಾಗಿ ಇವರು ಬರ್ತಿದ್ದಾರೆ, ಅದು ಕುರಿತಾಗಿ ನಾನಿಲ್ಲಿ ಓದ್ತಾ ಇದ್ದೀನಿ. ಆಗಿನ್ನೂ ಕಾಶ್ಮೀರವೆಂದರೆ ಸತ್ಯ ಮಿಥ್ಯಗಳೆರಡೂ ಕಣ್ಣೆದುರು ಬರುತ್ತಿದ್ದ ಸಮಯ. ಯಾವ ಕಾನೂನು ಪುಸ್ತಕ ತೆಗೆದರೂ ಈ ಕಾನೂನು ಜಮ್ಮು ಮತ್ತು ಕಾಶ್ಮೀರದ ಹೊರತಾಗಿ ಬೇರೆಲ್ಲ ಕಡೆಗೂ ಅನ್ವಯ ಎನ್ನುವ ಸಾಲುಗಳನ್ನು ಓದಿಕೊಂಡೇ ಮುಂದಡಿ ಇಡಬೇಕಿತ್ತು. ಹಾಗಾಗಿ ಕುತೂಹಲ ಹೆಚ್ಚೇ ಇತ್ತು. ಶ್ರೀನಗರದೊಬ್ಬಾಕೆ ಇಲ್ಲಿನವರನ್ನು ಮದುವೆಯಾಗಿ ಅದರಲ್ಲಿ ತೊಡಕಾಗಿ ಕಾನೂನು ಸಲಹೆಗೆ ಬಂದಿದ್ದರು. ಅದಾದ ನಂತರ ಕಾಶ್ಮೀರವನ್ನು ನೋಡಲೇಬೇಕೆಂದು ಹೊರಟುಬಿಟ್ಟೆ. ಜಮ್ಮುವಿನಿಂದ ಶ್ರೀನಗರಕ್ಕೆ ತಲುಪಿಸಿದ ಟ್ಯಾಕ್ಸಿ ಚಾಲಕ ಸರ್ದಾರ್ಜಿ ಅಲ್ಲಿ ಯಾರೊಂದಿಗೂ ಹೆಚ್ಚಿನ ಮಾತಿಗೆ ಇಳಿಯಬೇಡಿ ಎನ್ನುವ ಎಚ್ಚರಿಕೆ ಕೊಟ್ಟಿದ್ದರು. ಎಲ್ಲವೂ ಸಹ್ಯ ಎಂದುಕೊಳ್ಳುವವಳಿಗೆ ಏಳು ದಿನಗಳ ರಸ ಆಸ್ವಾದ. ಹೆಜ್ಜೆ ಹೆಜ್ಜೆಗೂ ರೋಚಕ ನೋಟ, ಮಾಟ ಮತ್ತು ವಾಸ್ತವ. ಮೊದಲ ರಾತ್ರಿ ನಾನಿದ್ದ ಹೋಟೆಲಿನವ ಹತ್ತು ಗಂಟೆಗೆ ಮುಖ್ಯದ್ವಾರ ಮುಚ್ಚಿ ಚಿಲಕದ ಮೇಲೆ ಕೆಳಗೆಲ್ಲ ಟೇಬಲ್ ಕುರ್ಚಿಗಳನ್ನು ಇಟ್ಟು ಬಂದ್ ಮಾಡಿದ. ಬೆಳಗ್ಗೆ ಆರರವರೆಗೂ ಹೊರ ಬರಬಾರದೆಂದು ಹೇಳಿಬಿಟ್ಟಿದ್ದ. ಮಿಣುಕು ದೀಪ, ಭದ್ರಗೊಂಡಿದ್ದ ಬಾಗಿಲು, ಫೋನ್ ಇಟ್ಟಿದ್ದ ಟೇಬಲ್ ಕೆಳಗೆ ಬೆಚ್ಚಗೆ ಮಲಗಿದ್ದ ಅವನು ಮತ್ತು ಮಹಡಿಯ ಕೋಣೆಯಲ್ಲಿ ನಾನು. ಹನ್ನೆರಡಾದರೂ ನಿದ್ರೆ ಇಲ್ಲ. ಕ್ಯಾಮರಾ ನೇತಾಕಿಕೊಂಡು ಆದದ್ದಾಗಲಿ ಎಂದು ಸದ್ದಾಗದಂತೆ ಬಾಗಿಲು ತೆಗೆದು ಗೇಟ್ನಿಂದ ಹೊರಬಂದೆ. ರಸ್ತೆಗೆಲ್ಲ ಒಂದೇ ದೀಪ. ನೂರು ಪಾದದಂತರದಲ್ಲಿ ಮರಳು ಚೀಲಗಳಿಂದ ಮಾಡಿದ್ದ ಬಾವಿ. ಅದರೊಳಗೆ ಸೈನಿಕರು ಇರಲಿಲ್ಲ. ಯಾರಾದರೂ ಸಿಕ್ಕರೆ ಮಾತಾಡಿಸೋಣ ಎಂದು ಮುಂದಡಿ ಇಟ್ಟೆ. ಹಿಂದಿನಿಂದ ದೊಡ್ಡ ಲಾಠಿ ಮೆಲ್ಲನೆ ಭುಜ ತಗುಲಿತು. ಮಿಲಿಟರಿ ಮನುಷ್ಯನೊಬ್ಬ ನನ್ನ ಪೂರ್ವಾಪರ ವಿಚಾರಿಸಿ ಚೆನ್ನಾಗಿ ಬೈದು ಹೋಟೆಲಿನೊಳಗೆ ಬಿಟ್ಟು ಹೋದ. ಭಾರತೀಯರೂ ಅಲ್ಲ, ಪಾಕಿಸ್ತಾನಿಗಳೂ ಅಲ್ಲ. ಬೆಳಗಿನ ಜಾವ ಸಾಮವೇದದಂತಹ ರಾಗ ಕೇಳಿಸುತ್ತಿತ್ತು. ಅದು ನಮಾಜ್ ಎಂದು ನನಗೆ ತಿಳಿಯಲಿಲ್ಲ. ನಮ್ಮೂರಿನ ಮಸೀದಿಗಳಿಂದ ತೂರಿ ಬರುತ್ತಿದ್ದ ರಾಗವೇ ಬೇರೆಯದಾಗಿತ್ತು. ತಿಂಡಿ ತಿನ್ನಲು ಹೋದಾಗ ಬಾಣಸಿಗ ಹೇಳಿದ ಮೇಲೆ ತಿಳಿದದ್ದು ಅದು ನಮಾಜ್ ಎಂದು. ಮಾರನೆಯ ದಿನ ಬೆಳಗ್ಗೆ ತಿಂಡಿಗೆ ಹೋದಾಗ ಆತ, ನಿಮಗೆ ಅದು ಸುಶ್ರಾವ್ಯವಾಗಿ ಕೇಳಿಸಿದೆ ಎಂದರೆ ನೀವಿದನ್ನು ಓದಲೇಬೇಕು ಎಂದು ಇಂಗ್ಲಿಷ್ನಲ್ಲಿದ್ದ ಕುರಾನ್ ಪುಸ್ತಕ ಕೊಟ್ಟ.
ಅಲ್ಲಿನ ಎಲ್ಲರೂ ತಾವು ಭಾರತೀಯರಲ್ಲ, ಪಾಕಿಸ್ತಾನಿಗಳೂ ಅಲ್ಲ, ಕಾಶ್ಮೀರಿಗಳು ಎಂತಲೇ ಹೇಳಿಕೊಳ್ಳುತ್ತಿದ್ದರು. ಭುಜಕ್ಕೆ ಭುಜ ತಾಕುವಷ್ಟು ಸೇನಾಧಿಕಾರಿಗಳು ಟಕ್ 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 ಅಂತ ಓಡಾಡುತ್ತಲೇ ಇರುತ್ತಿದ್ದರು. ಶಾಲು ಖರೀದಿಸಲು ಹೋಗಿದ್ದ ಅಂಗಡಿಯ ಮಾಲೀಕನ ಮಕ್ಕಳು ಬೆಂಗಳೂರಿನಲ್ಲಿ ಕಾಶ್ಮೀರದ ಹ್ಯಾಂಡ್ಲೂಮ್ ಅಂಗಡಿ ಇಟ್ಟಿದ್ದರಂತೆ. ವ್ಯಾಪಾರ ಮುಗಿದಾಗ ಸಂಜೆ ಏಳು ಗಂಟೆ. ಪೂರ್ತಿ ಕತ್ತಲಾಗಿತ್ತು. ಅವರು ಕ್ಯಾಶ್ ಮಾತ್ರ ತೆಗೆದುಕೊಳ್ಳುವುದು, ಪಕ್ಕದಲ್ಲಿ ಎ ಟಿ ಎಂ ಇದೆ, ಹಣ ತಂದುಬಿಡಿ ಎಂದು ಅವರಂಗಡಿಯ ಯುವಕನೊಡನೆ ಕಳುಹಿಸಿಕೊಟ್ಟರು. ಮೊದಲ ಬಾರಿಗೆ ಸ್ವಲ್ಪ ಹೆದರಿದ್ದೆ. ಅಲ್ಲಿನ ವಾತಾವರಣವೇ ಹಾಗಿತ್ತು. ಅವಶ್ಯಕತೆಯೋ ಅಲ್ಲವೋ ಭಯ ಪಡಲೇಬೇಕೆನ್ನುವ ಹಾಗೆ. ರಸ್ತೆಯಲ್ಲೇ ದಿಗ್ಬಂಧನ. ಮಾರನೆಯ ದಿನ ಊರು ಸುತ್ತಿ ಒಂದರ್ಧ ಕಿಲೋಮೀಟರ್ನಷ್ಟು ಹೋಟೆಲ್ ಸೇರಬೇಕು ಎನ್ನುವಷ್ಟರಲ್ಲಿ ಕಣ್ಮುಂದೆಯೇ ಬಸ್ಸೊಂದಕ್ಕೆ ನಾಲ್ಕಾರು ಜನ ಕಲ್ಲು ಹೊಡೆದರು. ತಕ್ಷಣವೇ ಉದ್ಭವಿಸಿದಂತೆ ಗುಂಪು ಗುಂಪು ಸೈನ ಸೈನಿಕರು ರಸ್ತೆ ಭರ್ತಿ ಬಂದುಬಿಟ್ಟರು. ಅವರಲ್ಲೊಬ್ಬ ಸಾರ್ವಜನಿಕರು ಎಲ್ಲೆಲ್ಲಿ ಇದ್ದೀರೋ ಅಲ್ಲಿಯೇ ಹಾಗೇ ಇರಬೇಕು, ಕರ್ಫ್ಯೂ ಜಾರಿಯಾಗಿದೆ ಎಂದು ಅನೌನ್ಸ್ ಮಾಡಿದ. ಎರಡು ಗಂಟೆಗಳ ಕಾಲ ರಸ್ತೆಯಲ್ಲಿಯೇ ನಿಂತಿದ್ದಾಯಿತು. ಕುಡಿಯಲು ನೀರಿಲ್ಲ, ಶೌಚಕ್ಕೂ ಅವಕಾಶವಿಲ್ಲ. ನಂತರ ಮೂವತ್ತು ನಿಮಿಷಗಳ ತೆರವಿನಲ್ಲಿ ಹೋಟೆಲ್ ಸೇರಿದ್ದು ಅಪರೂಪದ ಅನುಭವ. ಆ ಅನುಭವಗಳನ್ನು ಬರೆದಿರಲಿಲ್ಲ. ಈಗ ಇನ್ನೊಮ್ಮೆ ಹೋಗಿ ಬರೆಯಬೇಕು ಅಂದುಕೊಂಡಿದ್ದೆ. ಅಷ್ಟರಲ್ಲಿ ಅಲ್ಲೆಲ್ಲ ಭಯೋತ್ಪಾದಕರು ಅಟ್ಟಹಾಸಗೈದ ಸುದ್ದಿ ಒಡಲು ಕದಲಿಸಿತು. ಅಸಹಾಯಕತೆಗಿಂತ ನೋವಿಲ್ಲ. ಕಾಶ್ಮೀರ ಲಾ ಸರ್ಕಲ್ ಸಂಸ್ಥಾಪಕರು ಸಂತಾಪ ಪತ್ರದಲ್ಲಿ ಬರೆದಿದ್ದಾರೆ, ಕಾಶ್ಮೀರ ಕೇವಲ ಒಂದು ಸ್ಥಳವಲ್ಲ, ಜನರಲ್ಲ, ಸ್ನೇಹ ಮತ್ತು ಸಾಮರಸ್ಯದ ಪ್ರಮಾಣ. ಭಯೋತ್ಪಾದನೆ ನಮ್ಮನ್ನು ವ್ಯಾಖ್ಯಾನಿಸಲು ಬಿಡುವುದಿಲ್ಲ ಎಂದು. ಇದು ನಿಜವಾಗಲಿ ಎನ್ನುವುದೇ ಈ ಹೊತ್ತಿನ ಆಶಯ.